ಒಂದು ಸೈಡಿಗೆ ಬಿಟ್ಕೊಳ್ಳಿ.
ಅಯ್ಯಯ್ಯ.
ನೋಡಿ ವಿಕಾಸ್ ಪೈಪ್ ನೋಡಿ, ಎರಡು ಒಂದೇ ನಾನು ಬಿಸಿ ಮಾಡಿದ್ದು. ನೋಡಿ, ಒಂದೇ ಹೊಡೆತಕ್ಕೆ ಪುಡಿ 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 ಆಗೋಯ್ತು ಪೈಪು. ಸೊ ಇವಾಗ ನಾನು ISI mark ಇರುವಂತಹ ಒಂದು ಪೈಪ್ನ ಸಾಮರ್ಥ್ಯ ಏನು, ISI mark ಇರದೇ ಇರುವಂತಹ ಲೋಕಲ್ ಕಂಪನಿ ಒಂದು ಪೈಪ್ನ ಸಾಮರ್ಥ್ಯ ಏನು ಅಂತ ನಿಮಗೆ ಇದು ನೋಡಿ ವೀಕ್ಷಕರೇ, ಸ್ವಲ್ಪ ಟಚ್ ಮಾಡಿದ್ರೆ ಒಡೆದೋಯ್ತು ನೋಡಿ. ಈ ಪ್ರಕಾಶ್ ಕಂಪನಿದು ಲೋಕಲ್ ಪೈಪ್ ಜಸ್ಟ್ ಬಿಸಿ ಮಾಡ್ತೇನೆ ಇದಕ್ಕೆ. ನೋಡಿ, ಸ್ವಲ್ಪ ಹೊಡೆದಕ್ಕೆ ಪುಡಿ ಪುಡಿ ನೋಡಿ. ಇವಾಗ ಇದಕ್ಕೆ ಸುತ್ತಿಗೆ ತಗೊಂಡು ಹೊಡೆದು ನೋಡ್ತೇನೆ. ಇದು ನೋಡಿ, ಇದು ಪಾಸ್ ಆಯಿತು, ಹೋಲಾಗ್ಬಿಡುತ್ತೆ ಸ್ವಲ್ಪ ಹೊತ್ತಿಗೆ.
ಫುಲ್ ಹೋಲಾಗ್ಬಿಟ್ಟಿದೆ ಅಲ್ಲ?
ನೋಡಿ, ಇವಾಗ ಮೊಳೆ ತಗೊಂಡು ನಾನು ಚುಚ್ತೇನೆ. ಪ್ರೀತಿಯ ವೀಕ್ಷಕರೇ ಹಾಗೂ ನಮ್ಮ ನೆಚ್ಚಿನ ರೈತ ಬಾಂಧವರೇ, ನಿಮಗೆಲ್ಲರಿಗೂ ಸ್ವಾಗತ ನಮ್ಮ ನಿಮ್ಮೆಲ್ಲರ ನೆಚ್ಚಿನ Krishi Kalyana ರೈತರ ಏಳಿಗೆ ನಮ್ಮುಗುರಿ ವಾಹಿನಿಯ ಇನ್ನೊಂದು ಸಂಚಿಕೆಗೆ. ಇವತ್ತಿನ ಒಂದು ಸಂಚಿಕೆ ನೀರಾವರಿ ಪದ್ಧತಿಯಲ್ಲಿ ಒಂದು ತುಂಬ ಯೂಸ್ ಆಗುವಂಥ, ತುಂಬ ಉಪಯೋಗ ಬೀಳುವಂಥ ಒಂದು ಸಂಚಿಕೆಯನ್ನು ನಿಮ್ಮ ಮುಂದೆ ತಂದಿದ್ದೇವೆ ನಾವು. ಅದೇನಪ್ಪ ಅಂತ ಹೇಳಿದರೆ, ನಾವು ನೀರಾವರಿನ ಕಲ್ಪಿಸುವಾಗ, ಯಾವುದೇ ಒಂದು ಬೆಳೆಗೆ ನೀರಾವರಿನ ಕಲ್ಪಿಸುವಾಗ ಒಂದು ಮೇನ್ ನಮಗೆ ಬೇಕಾಗಿರುವಂಥದ್ದು ಪೈಪ್ಗಳು. ಪೈಪ್ಗಳ ಒಂದು ಆಯ್ಕೆ ನಮ್ಮದು ಚೆನ್ನಾಗಿತ್ತು ಅಂತ ಹೇಳಿದರೆ ನಮ್ಮ ನೀರಾವರಿಯಲ್ಲಿ ನಮಗೆ ಏನೂ ತೊಂದರೆ ಉಂಟಾಗೋದಿಲ್ಲ. ಹಾಗೆ ತುಂಬ ದಿನಗಳವರೆಗೆ ನಮ್ಮ ಬಾಳಿಕೆ ಬರುವಂಥ ನೀರಾವರಿ ಪದ್ಧತಿಯನ್ನು ನಾವು ಒಂದು ಕಲ್ಪಿಸಬಹುದು ನಮ್ಮ ತೋಟಗಳಿಗೆ. ಹಾಗಾಗಿ ಇಂದಿನ ಒಂದು ಮಾರ್ಕೆಟಲ್ಲಿ ಬೇರೆ ಬೇರೆ ರೀತಿಯ, ಬೇರೆ ಬೇರೆ ಕಂಪನಿಯ, ಬೇರೆ ಬೇರೆ ಒಂದು ಕಂಪನಿಯ ಒಂದು ಪೈಪ್ಗಳು ಸಿಗುತ್ತೆ ಮಾರ್ಕೆಟಲ್ಲಿ. ಹಾಗಾಗಿ ತುಂಬ ರೈತರಿಗೆ ಕನ್ಫ್ಯೂಷನ್ ಉಂಟಾಗುತ್ತೆ, ಯಾವ ಪೈಪನ್ನು ನಾವು ಯೂಸ್ ಮಾಡಬೇಕು, ಯಾವ ಪೈಪನ್ನು ಯೂಸ್ ಮಾಡಿದರೆ ತುಂಬ ದಿನಗಳ ಕಾಲ ನಮ್ಮದು ಒಂದು ನೀರಾವರಿ ಪದ್ಧತಿ ಬಾಳಿಕೆ ಬರುತ್ತೆ ಅಂತ ಗೊತ್ತಾಗೋದಿಲ್ಲ. ಹಾಗಾಗಿ ಇವತ್ತು ನಾವು ನಿಮಗೆ ಒಂದು ISI mark ಇರುವಂತಹ ಪೈಪನ್ನು, ಹಾಗೆ ಕೂಡ ISI mark ಇರದೇ ಇರುವಂಥ ಒಂದು ಲೋಕಲ್ ಪೈಪ್, ಕಡಿಮೆ ರೇಟಿಯ ಪೈಪನ್ನು, ಎರಡೂ ಪೈಪನ್ನು ನಾವು ಹೋಲಿಕೆ ಮಾಡಲಿದ್ದೇವೆ, ಅಂದರೆ ಕಂಪ್ಯಾರಿಸನ್ ಮಾಡಲಿದ್ದೇವೆ. ಅದರಲ್ಲಿ ನಿಮಗೆ ಗೊತ್ತಾಗುತ್ತೆ ISI mark ಇರುವಂತಹ ಪೈಪ್ ಸ್ಟ್ರೆಂತ್ ಏನು, ISI mark ಇರದೇ ಇರುವಂತಹ ಲೋಕಲ್ ಕಂಪನಿಯ ಒಂದು ಸಾಮರ್ಥ್ಯ ಏನು ಅನ್ನೋದು ಇವತ್ತು ನಿಮಗೆ ತಿಳಿಯುತ್ತೆ. ಹಾಗಾಗಿ ವೀಕ್ಷಕರೇ, ಇಂದಿನ ಸಂಚಿಕೆ ನಿಮಗೆ ತುಂಬ ಯೂಸ್ಫುಲ್ ಆಗಲಿದೆ. ಹಾಗಾಗಿ ವೀಕ್ಷಕರೇ, ಇನ್ನುವರೆಗೆ ನೀವು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಫ್ಯಾಮಿಲಿ ಜೊತೆ ಎಲ್ಲ ಶೇರ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡುವಾಗ ಪಕ್ಕದಲ್ಲಿ ಒಂದು ಗಂಟೆ ಅಥವಾ ಒಂದು ಬೆಲ್ ಬಟನ್ ಇರುತ್ತೆ, ಆ ಬೆಲ್ ಬಟನ್ ನೀವು ಖಂಡಿತವಾಗಿ ಒತ್ತಿ. ಒಂದು ವೇಳೆ ನೀವು ಒತ್ತಿಲ್ಲ ಅಂತ ಹೇಳಿದ್ರೆ ನಾವು ಮುಂದಿನ ದಿನಗಳಲ್ಲಿ ಯಾವುದೇ ಒಂದು ಸಂಚಿಕೆಯನ್ನು ಹೊರಡಿಸಿದವಾಗ ನಿಮಗೆ ಅದರ ಒಂದು ನೋಟಿಫಿಕೇಶನ್ ಸಿಗುವುದಿಲ್ಲ.
ನೀವು ಒತ್ತಿದ್ರೆ ಅದರ ನೋಟಿಫಿಕೇಶನ್ ನಿಮಗೆ ತಕ್ಷಣ ಸಿಗುತ್ತೆ. ತಕ್ಷಣ ನಿಮಗೆ ನಾವು ಒಂದು ಪ್ರಸಾರ ಮಾಡುವಂಥ ವಿಡಿಯೋಗಳು ನಿಮಗೆ ಸಿಗುತ್ತೆ. ಇನ್ನು ಬನ್ನಿ ನೋಡೋಣ, ಇದು ಕಂಪೇರ್ ಮಾಡುವ. ನಮ್ಮ ಬಳಿಯಲ್ಲಿ ಎರಡು ಕಂಪನಿ ನಾವು ಪೈಪನ್ನು ತಗೊಂಡಿದ್ದೇವೆ. ಒಂದು ISI mark ಇರುವಂಥದ್ದು, ಮತ್ತೊಂದು ISI mark ಇಲ್ಲದೇ ಇರುವಂಥ ಒಂದು ಪೈಪನ್ನು ತಗೊಂಡಿದ್ದೇವೆ. ಮೂರು ಸೈಜಿನ ಪೈಪನ್ನು ನಾವು ತಗೊಂಡಿದ್ದೇವೆ. ಒಂದು ಅರ್ಧ ಇಂಚಿನ ಒಂದು ಪೈಪ್ ತಗೊಂಡಿದ್ದೇವೆ ನಾವು. ಅರ್ಧ ಇಂಚಿನ ಪೈಪು ಜೆಟ್ಗಳನ್ನು ಕೂರಿಸಲಿಕ್ಕೆ ಯೂಸ್ ಆಗುತ್ತೆ. ಹಾಗೆ ಕೂಡ ನಾವು ಎಷ್ಟು ಇದು 2 ಇಂಚಿನ ಒಂದು ಪೈಪ್ ಇದೆ. ಹಾಗೆ ಕೂಡ 1.25 ಇಂಚಿನ ಒಂದು ಪೈಪ್ ನಮ್ಮ ಜೊತೆಗಿದೆ. ನೋಡಿ ಇಲ್ಲಿ, ಇದು 1.25 ಇಂಚಿನ ಪೈಪು. ಇದು ಎವಾನ್ ಪ್ಲಾಸ್ಟ್ ಅಂತ ಹೇಳಿ 40 mm ಪೈಪ್ ಇದು, ಅಂದರೆ 1.25 ಇಂಚು ಎವಾನ್ ಪ್ಲಾಸ್ಟ್. ಇದಕ್ಕೆ ISI mark ಇದೆ. ಇದಕ್ಕೆ ನೋಡಿ, ISI ISO certified company ಇದು. ISO ಇಂದ ಸರ್ಟಿಫೈ ಆಗಿದೆ ಕಂಪನಿ ಇದು. 6 kg pipe ಇದು. ನೋಡಿ, ಇದು ಒಂದು ಲೆಂತು 6 kg ಇರುತ್ತೆ. ನೋಡಿ, ISI ಮತ್ತು ISO mark ಇರುತ್ತಲ್ಲ, ಅದೆರಡು ಒಂದು ಗೌರ್ಮೆಂಟಿಂದ ಒಂದು ಸರ್ಟಿಫೈಡ್ ಒಂದು ಸೀಲ್ ಆಗಿರುತ್ತೆ ಅದು. ಸೊ ಹಾಗಾಗಿ ನೀವು ISI ಅಥವಾ ISO mark ಇರುವಂಥ ಒಂದು ಪೈಪನ್ನು ನೀವು ಕೊಳ್ಕೊಳ್ಬೇಕು. ಎ1 ಪ್ಲಾಸ್ಟಿಂದ ಇದು. ಇನ್ನು ಬೇರೆ ಬೇರೆ ರೀತಿಯ ಬೇರೆ ಬೇರೆ ಕಂಪನಿಯ ಒಂದು ಒಳ್ಳೆ ಒಂದು ಪೈಪ್ ಸಿಗುತ್ತೆ ನಿಮಗೆ, ISI ಅಥವಾ ISO mark ಇರುವಂಥದ್ದು. ಅದನ್ನು ನೀವು ಕೊಳ್ಕೊಳ್ಬಹುದು. ಹಾಗೆ ಇಲ್ಲಿ ನಮ್ಮ ಹತ್ರ ಒಂದಿದೆ ನೋಡಿ, ಇದು 40 mm ಇಂದ ಆಯಿತು, ಅಂದರೆ 1.25 ಇಂಚಿಂದು. ಇದು 40 mm ಇಂದು ವಿಕಾಸ್. ಇದಕ್ಕೆ ನೋಡಿ ಯಾವುದೇ ಒಂದು ಸೈಜು, KG, ISO, ISI ಯಾವುದೇ ಮಾರ್ಕ್ ಇಲ್ಲ. ಇದೆರಡನ್ನು ನಾನು ಇವಾಗ ನಿಮಗೆ ಕಂಪೇರ್ ಮಾಡಿ ತೋರಿಸ್ತೇನೆ. ನೋಡಿ, ಫಸ್ಟ್ ಕೈಯಿಂದ ಒತ್ತಿ ತೋರಿಸ್ತೇನೆ. ನೋಡಿ, ಎಷ್ಟು ಮಾಡಿದ್ರು ಒತ್ತಕ್ಕಾಗ್ತಿಲ್ಲ ನಂಗೆ. ಎರಡು ಕೈಯಿಂದ ಒತ್ತಿದ್ದೇನೆ ನೋಡಿ, ಒತ್ತಕ್ಕಾಗ್ತಾ ಇಲ್ಲ. ಇದು ನೋಡಿ, ನೋಡಿ ಇದರಲ್ಲಿ ಗೊತ್ತಾಗುತ್ತೆ ನಿಮಗೆ ಯಾವ ಪೈಪನ್ನು ನೀವು ಯೂಸ್ ಮಾಡಬೇಕು ನಿಮ್ಮ ತೋಟಕ್ಕೆ ಅಂತ ಹೇಳಿ. ನೋಡಿ, ಎರಡು ಕೈಯಿಂದ ಒತ್ತಿದ್ರೆ ನೋಡಿ ಹೇಗಾಗ್ತಾ ಇದೆ.
ಮತ್ತು ಇಲ್ಲಿ ಮಾರ್ಕು ಬೀಳ್ತದೆ.
ನೋಡಿ ಇಲ್ಲಿ ಮತ್ತು ವೈಟ್ ವೈಟ್ ಮಾರ್ಕ್ ಬೀಳ್ತಾ ಇದೆ ನೋಡಿ ಇಲ್ಲಿ. ನೋಡಿ, ಈ ರೀತಿ ವೈಟ್ ಮಾರ್ಕ್ ಬೀಳುತ್ತೆ. ಒಂದೇ ಕೈಯಿಂದನೇ ಒತ್ತೇನೆ ನೋಡಿ. ಇದು ಒಂದೇ ಕೈಯಿಂದ ಒತ್ತಕ್ಕಾಗ್ತಿಲ್ಲ ನನಗೆ, ಎರಡು ಕೈಯಿಂದ ನೋಡಿ ಇಷ್ಟೇ ಬೆಂಡಾಗುತ್ತೆ, ಇಷ್ಟೇ. ಸೊ ನೀವೇ ನೋಡಿ ವೀಕ್ಷಕರೇ, ಯಾವ ಪೈಪನ್ನು ನೀವು <clears throat> ನಿಮ್ಮ ನೀರಾವರಿಯಲ್ಲಿ ಯೂಸ್ ಮಾಡ್ಕೊಳ್ಬೇಕಂತ ಹೇಳಿ. ಸೊ ನೆಕ್ಸ್ಟ್ ಇವಾಗ ನಾನು ಸುತ್ತಿಗೆ ತಗೊಂಡಿದ್ದಕ್ಕೆ ಹೊಡೆದು ತೋರಿಸ್ತೇನೆ ನೋಡಿ. ನೋಡಿ, ಇವಾಗ ಸುತ್ತಿಗೆ ತಗೊಂಡು ಹೊಡಿತೇನೆ ಇದಕ್ಕೆ ನಾನು. ಎ1 ಪ್ಲಾಸ್ಟಿಂದ ಇದು. ನೋಡಿ, ಸುತ್ತಿಗೆ ತಗೊಂಡು ಎಷ್ಟು ಫೋರ್ಸ್ ಹಾಕಿ ಹೊಡೆದಿದ್ದೆ ನಾನು, ಸ್ವಲ್ಪ ಬೆಂಡ್ ಆಗಿದೆ. ಇದಕ್ಕೆ ನೋಡೋಣ ಏನಾಗುತ್ತೆ ಅಂತ ಹೇಳಿ. ನೋಡಿ, ಒಂದೇ ಹೊಡೆತಕ್ಕೆ ಪುಡಿ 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 ಆಗೋಯ್ತು ಪೈಪು. ಸೊ ಇವಾಗ ನಾನು ಇದಕ್ಕೆ ಮೊಳೆ ತಗೊಂಡು ಚುಚ್ಚು ನೋಡ್ತೇನೆ ಏನಾಗುತ್ತೆ ಅಂತ ಹೇಳಿ. ನೋಡಿ, ಇವಾಗ ಮೊಳೆ ತಗೊಂಡು ನಾನು ಚುಚ್ತೇನೆ.
ನೋಡಿ, ಸ್ವಲ್ಪ ಮಾರ್ಕ್ ಬಿದ್ದಿದೆ. ಫುಲ್ ಫೋರ್ಸ್ ಹಾಕಿದ್ದೀನಿ, ಸ್ವಲ್ಪ ಮಾರ್ಕ್ ಬಿದ್ದಿದೆ ನೋಡಿ ಎವಾನ್ ಪ್ಲಾಸ್ಟಿಂದು. ಇವಾಗ ಲೋಕಲ್ ಕಂಪ್ನಿದು ನೋಡ್ತೇನೆ. ಈಗ ಏನು ಚುಚ್ಚು ತೋರಿಸ್ತೇನೆ ನೋಡಿ, ಹೋಲಾಗ್ಬಿಡುತ್ತೆ ಸ್ವಲ್ಪ ಹೊತ್ತಿಗೆ.
ಫುಲ್ ಹೋಲಾಗ್ಬಿಟ್ಟಿದೆ ಅಲ್ಲ?
ನೋಡಿ, ಇದರ ಬೆಲೆ ವ್ಯತ್ಯಾಸ ಏನಪ್ಪ ಅಂತ ಹೇಳಿದರೆ, ಇದು 185 ರೂಪಾಯಿ ಒಂದು ಲೆಂತಿಗೆ. ಇದು ಲೋಕಲ್ ಕಂಪನಿದು 185 ರೂಪಾಯಿ ಒಂದು ಲೆಂತಿಗೆ. ಇದು ನಾವು 215 ರೂಪಾಯಿಗೆ ಒಂದು ಲೆಂತ್ ಮಾಡ್ಕೊಂಡು ತೊಗೊಳ್ಬಂದಿದ್ದು. ಎ1 ಪ್ಲಾಸ್ಟ್ ISI ಅಥವಾ ISO ಮಾರ್ಕಿಂದು. ಇದಕ್ಕೆ ಇನ್ನೊಂದು ಟೆಸ್ಟ್ ಮಾಡ್ತೇವೆ ನಾವು ಲಾಸ್ಟಿಗೆ, ಒಂದು ಬೆಂಕಿ ಒಂದು ಟೆಸ್ಟ್ ಮಾಡ್ತೇವೆ, ಅದನ್ನು ಲಾಸ್ಟಿಗೆ ತೋರಿಸ್ತೇವೆ. ಈಗ ನನ್ನ ಬಳಿಯಲ್ಲಿ ಇದು 2 ಇಂಚಿಂದು ಎರಡು ಪೈಪ್ ಇದೆ. ಇದೆರಡು ಕೂಡ ISI ಮಾರ್ಕಿಂದು. ಇದರ ಒಂದು ಹೆಸರಿರುವಂಥ ಒಂದು ಪೈಪಿನ ತುಂಡು ನಮಗೆ ಸಿಗಲಿಲ್ಲ.
ಇಲ್ಲಿದೆ, ಪ್ರಿಂಟ್ ಆಗಿದೆ.
ಹಾಂ, ಇಲ್ಲಿ ನೋಡಿ, ಇಲ್ಲಿ ಎವಾನ್ ಪ್ಲಾಸ್ಟ್ ಅಂತ ಒಂದು ಪ್ರಿಂಟ್ ಆಗಿದೆ, ಕಂಪನಿದೇ ಪ್ರಿಂಟ್ ಇದು. ನೋಡಿ, ಕಂಪನಿದೇ ಒಂದು ಪ್ರಿಂಟ್ ಇದೆ ಇದರಲ್ಲಿ, ಎವಾನ್ ಪ್ಲಾಸ್ಟ್.
ಹಿಂದಿನ ಸಂಚಿಕೆಯಲ್ಲಿ ಇದರೊಂದು ಇದು ನೀರಾವರಿ ಪದ್ಧತಿಯಲ್ಲಿ ಹಾಕಿದ್ದೇವೆ ಇದರದ್ದೆಲ್ಲ ಡೀಟೇಲ್ಸ್.
ಹೌದು. ಇದು ನೋಡಿ, ಯಕ್ಷನ ಯಕ್ಷನ ಅಂತ ಗೊತ್ತಿಲ್ಲ ಇದು ಕಂಪನಿ. ಇದು ಕೂಡ ISI mark ಇದೆ. ಇದು 63 mm, ಇದು ಕೂಡ 63 mm, ಅಂದರೆ 2 ಇಂಚಿಂದು. ಇದು 4 kg ಇದೆ.
ಇದು 4 kg.
ಇದು 4 kg ಇದೆ. ಇದು ಕೂಡ 4 kg. ಇದೆರಡು ಒಂದು ISI mark ಇರುವಂಥ ಪೈಪ್ಗಳು. ಇದರ ಒಂದು ಲೋಕಲ್ ಕಂಪನಿ ಪೈಪ್ ನಮಗೆ ಸಿಗಲಿಲ್ಲ.
ಅಂದರೆ ಸ್ವಲ್ಪ ರೇಟ್ ವ್ಯತ್ಯಾಸ ಇದೆ ಇದರಲ್ಲಿ.
ಇದರಲ್ಲಿ ಸ್ವಲ್ಪ ರೇಟ್ ವ್ಯತ್ಯಾಸ ಇದೆ. ಕಲರ್ ಕೂಡ ನೋಡಿದ್ರೆ ಏನೋ ವ್ಯತ್ಯಾಸ ಕಾಣುತ್ತೆ. ನೋಡೋಣ ಈಗ ಎರಡು ISI mark ಇರುವಂಥ ಪೈಪ್ಗಳು. ಫಸ್ಟ್ ನಾನು ಕೈಯಿಂದ ಒತ್ತಿ ತೋರಿಸ್ತೇನೆ. ನೋಡಿ, ಇದು ಯಕ್ಷ, ಇದು ಬಾಲಾಜಿ ಅಲ್ಲ?
ಅಲ್ಲ, ಒನ್ ಪ್ಲಾಸ್ಟ್.
ಎವಾನ್, ಇದು ಎವಾನ್ ಪ್ಲಾಸ್ಟಿಂದು, ಇದು ಯಕ್ಷದು. ಒತ್ತಲಿಕ್ಕೆ ನೋಡಿದರೆ ಎರಡೂ ಸ್ವಲ್ಪ ಹೆವಿನೇ ಕಾಣಿಸುತ್ತೆ ನನಗೆ. ನೋಡೋಣ, ಈಗ ಸುತ್ತಿಗೆಯಿಂದ ಹೊಡೆದು ನೋಡೋಣ. ಇದು ನೋಡಿ, ಇದು ಪಾಸ್ ಆಯಿತು. ಸ್ವಲ್ಪನೂ ಇದಕ್ಕೆ ಏನು ಇಫೆಕ್ಟ್ ಬೀಳಿಲ್ಲ. ಇದಕ್ಕೆ ನೋಡಿದೆ ನೋಡಿ, ಚೆನ್ನಾಗಿ ಬಂದಿದೆ ಇದು. ಆದರೆ ಇದು ಎವಾನ್ ಪ್ಲಾಸ್ಟಲ್ಲಿ ಸ್ವಲ್ಪ ಸ್ಟ್ರೆಂತ್ ಸ್ವಲ್ಪ ಜಾಸ್ತಿ ಅನಿಸ್ತು ನನಗೆ ಹೊಡೆಯುವಾಗ, ಇದಕ್ಕೆ ಸ್ವಲ್ಪ ಕಡಿಮೆ ಅನಿಸ್ತು. ಇವಾಗ ಮೊಳೆ ತಗೊಂಡು ಚುಚ್ಚಿ ನೋಡೋಣ. ನೋಡಿ, ಹೋಲ್ ಬೀಳ್ತಾ ಇಲ್ಲ, ಇಷ್ಟಕ್ಕೆ ಇದಾಗ್ತಾ ಇದೆ. ಇದು ಯಕ್ಷ ಕಂಪನಿ. ಇದು ನೋಡಿ ಎವಾನ್ ಪ್ಲಾಸ್ಟ್. ಇದಕ್ಕೆ ನೋಡೋಣ ಚುಚ್ಚಿ. ಇದು ಎವಾನ್ ಕಂಪ್ನಿದು.
ನೋಡಿ, ಇದಕ್ಕೂ ಕೂಡ ಸ್ವಲ್ಪ ಮಾರ್ಕ್ ಬಿದ್ದಿದೆ ಅಷ್ಟೇ. ನೋಡಿ, ಎಷ್ಟು ಸ್ಟ್ರೆಂತ್ ಇದೆ ನೋಡಿ ಇದರಲ್ಲಿ. ಸೊ ಇವಾಗ ನಾವು ಇದಕ್ಕೂ ಕೂಡ ಬೆಂಕಿಯಲ್ಲಿ ಒಂದು ಟೆಸ್ಟ್ ಮಾಡುತ್ತೇವೆ, ಅದನ್ನು ಲಾಸ್ಟಿಗೆ ಮಾಡ್ತೇವೆ. ಇಲ್ಲಿ ಸೈಡಿಗೆ ಇಟ್ಟಿಡೋಣ ಇದನ್ನು. ಸೊ ಇವಾಗ ನೋಡಿ ವೀಕ್ಷಕರೇ, ನಮ್ಮ ಹತ್ರ ಒಂದು 1.5 ಇಂಚಿನ ಒಂದು ಪೈಪ್ ಇದೆ, ಬಜಾಜ್ ಪ್ಲಾಸ್ಟ್ ಅಂತ. ಇದು ಕೂಡ ISI mark ಇರುವಂಥದ್ದು. ಈ ಕಡೆ ಬರ್ದಿದ್ದಿತ್ತು, ನಮಗೆ ಸಿಗಲಿಲ್ಲ ಅದು. ಇದು 50 mm, ಅಂದರೆ 1.5 ಇಂಚಿಂದು. ಇದರ ತೂಕ 6 kg. ಇದರಲ್ಲಿ 4 kgನೂ ಬರುತ್ತೆ, 6 kgನೂ ಬರುತ್ತೆ. 4 kg ತಗೊಂಡ್ರೆ ಸ್ವಲ್ಪ ತೆಳ್ಳಗೆ ಬರುತ್ತೆ ನಿಮಗೆ. 6 kg ತಗೊಂಡ್ರೆ ಸ್ವಲ್ಪ ದಪ್ಪ ಬರುತ್ತೆ, ಬಾಳಿಕೆ ಜಾಸ್ತಿ ಬರುತ್ತೆ. ಇವಾಗ ಇದಕ್ಕೆ ನಮಗೆ ಲೋಕಲ್ ಕಂಪ್ನಿ ಒಂದು ಪೈಪ್ ಸಿಗಲಿಲ್ಲ. ಸೊ ಇದರಲ್ಲೇ ನಾವು ಒಂದು ಟೆಸ್ಟ್ ಮಾಡಿ ನೋಡೋಣ. ನೋಡಿ, ಒತ್ತಿ ನೋಡ್ತಾ ಇದ್ದೇನೆ. ಒತ್ತಾ ಇದೆ ನೋಡಿ, ಒಂದು ಕೈಯಿಂದ ಆಗೋದಿಲ್ಲ. ಸೊ ಇವಾಗ ಸುತ್ತಿಗೆ ತಗೊಂಡು ಹೊಡೆದು ನೋಡ್ತೇನೆ. ನೋಡಿ. ಸೊ ಇವಾಗ ಮೊಳೆ ತಗೊಂಡು ಚುಚ್ಚಿ ನೋಡ್ತೇನೆ. ಬಜಾಜ್ ಪ್ಲಾಸ್ಟಿಂದು. ನೋಡಿ, ಸ್ವಲ್ಪ ಮಾರ್ಕ್ ಬಿದ್ದಿದೆ ಅಷ್ಟೇ. ನೋಡಿ ನೋಡಿ, ಸ್ವಲ್ಪ ಮಾರ್ಕ್ ಬಿದ್ದಿದೆ. ಸೊ ಇದಕ್ಕೂ ಕೂಡ ಲಾಸ್ಟಿಗೆ ಬೆಂಕಿಯಲ್ಲಿ ನಾವು ಟೆಸ್ಟ್ ಮಾಡೋಣ. ಇವಾಗ ನಮ್ಮ ಬಳಿಯಲ್ಲಿ ಅರ್ಧ ಇಂಚಿನ ಪೈಪ್ ಇದೆ, ಆ ಪೈಪನ್ನು ನಾವು ಟೆಸ್ಟ್ ಮಾಡಿ ನೋಡೋಣ. ಇದರಲ್ಲಿ ಒಂದು ಎವಾನ್ ಪ್ಲಾಸ್ಟಿನ್ ಇದೆ ನಮ್ಮ ಹತ್ರ. ನೋಡಿ, ಇದರ ಒಂದು ಬರೆದಿದ್ದು ಅಳಸೋಗ್ಬಿಟ್ಟಿದೆ, ಸ್ಟಿಕ್ಕರ್ ಇದೆ ನೋಡಿ ಇಲ್ಲಿ, ಎವಾನ್ ಪ್ಲಾಸ್ಟ್ ಅಂತ ಹೇಳಿ ಕಾಣಿಸ್ತಾ ಇದೆಯಾ?
ಇದೆಲ್ಲ
ಹೋಲೋಗ್ರಾಮ್ ಇದೆ ನೋಡಿ.
ಕಿತ್ತೋಗಿದೆ ಅದು ಹೋಲೋಗ್ರಾಮ್.
ಹೋಲೋಗ್ರಾಮ್ ಕಿತ್ತು ಹೋಗಿದೆ. ಎವಾನ್ ಪ್ಲಾಸ್ಟಿನ್ ಇದು. ಇದು ಪ್ರಕಾಶ್ ಪೈಪ್ 20 mm. 20 mm ಅಂದರೆ ಅರ್ಧ ಇಂಚು. ಇದು ಕೂಡ 20 mm ಇಂದು. ಇದು ಲೋಕಲ್ ಕಂಪನಿ. ಇದಕ್ಕೆ ಯಾವುದೇ ಒಂದು ಹೆಸರು, ಯಾವುದೇ ಒಂದು ನಂಬರ್ ಏನು ಇರೋದಿಲ್ಲ ಇದಕ್ಕೆ. ಜಸ್ಟ್ 20 mm, ISI mark ಇರದೇ ಇರುವಂಥದ್ದು. ಇದು ಎವಾನ್ ಪ್ಲಸ್ ISI mark ಇದೆ ಇದಕ್ಕೆ. ನೋಡೋಣ, ಇದನ್ನು ಒತ್ತಿ ನೋಡ್ತೇನೆ ಕೈಯಿಂದ. ನೋಡಿ, ಎಷ್ಟು ಗಟ್ಟಿದೆ ನೋಡಿ. ಎರಡು ಕೈಯಿಂದ ಒತ್ತುತ್ತೇನೆ ನೋಡಿ. ಇದು ಲೋಕಲ್ ಕಂಪನಿ ಪ್ರಕಾಶ್ ಅಂತ ಹೇಳಿ. ಇಲ್ಲಿ ನೋಡಿ, ಲೋಕಲ್ ಕಂಪನಿ ಇದು, ಲೋಕಲ್ ಕಂಪನಿ ಇದು. ಇದು ನೋಡಿ, ಎವಾನ್ ಪ್ಲಾಸ್ಟಿಂದು ನೋಡಿ.
ನೋಡಿ ಎಷ್ಟು ಹೊಡೆದಿದೆ ನಾನು, ಆದರೂ ಹೊಡಿತಾ ಇಲ್ಲ. ಇದಕ್ಕೆ ನೋಡೋಣ. ಇದು ಏನೋ ಪ್ರಕಾಶ್ ಪೈಪು ನೋಡಿ, ಸ್ವಲ್ಪ ಹೊಡೆದಕ್ಕೆ ಪುಡಿ ಪುಡಿ ನೋಡಿ. ಇವಾಗ ಮೊಳೆಯಲ್ಲಿ ಟೆಸ್ಟ್ ಮಾಡೋಣ. ಇದು ಪ್ರಕಾಶ್ ಪೈಪು, ಲೋಕಲ್ ಕಂಪ್ನಿದು. ನೋಡಿ ವೀಕ್ಷಕರೇ, ಸ್ವಲ್ಪ ಟಚ್ ಮಾಡಿದ್ರೆ ಹೊಡೆದೋಯ್ತು ನೋಡಿ. ನೋಡಿ ನೋಡಿ, ಸ್ವಲ್ಪ ಜಾಸ್ತಿನೇ ಹೋಗ್ತಾ ಇದೆ ಅದು. ಇದು ನೋಡಿ ಎವಾನ್ ಪ್ಲಾಸ್ಟಿಂದು. ನೋಡಿ ಎಷ್ಟು ಶಕ್ತಿ ಹಾಕಿ ನಾನು ಫೋರ್ಸ್ ಹಾಕಿ ಇದು ಮಾಡ್ತಾ ಇದ್ದೇನೆ. ನೋಡಿ ನೋಡಿ ಎಷ್ಟು ಫೋರ್ಸ್ ಹಾಕಿ ಮಾಡಿದ್ದು ನಾನು. ಸೊ ಜಸ್ಟ್ ಮಾರ್ಕ್ ಬಿದ್ದಿದೆ ಅಷ್ಟೇ. ನೋಡಿದ್ರಲ್ಲ ವೀಕ್ಷಕರೇ, ನಾವು ಎರಡು ಅಂದರೆ ಲೋಕಲ್ ಕಂಪ್ನಿದು ಹಾಗೆ ಕೂಡ ISI mark ಇರುವಂಥ ಕಂಪನಿಯ ಒಂದು ಪೈಪಿನ ಒಂದು ಟೆಸ್ಟ್ ತೊಗೊಂಡಿದ್ದೇವೆ. ಮೂರು ಥರ ಟೆಸ್ಟ್ ತೊಗೊಂಡಿದ್ದೇವೆ. ಒಂದು ಜಸ್ಟ್ ಕೈಯಿಂದ ಒತ್ತಿ ನೋಡಿ, ಒಂದು ಸುತ್ತಿಗೆಯಿಂದ ಹೊಡೆದು ನೋಡಿ, ಒಂದು ಮೊಳೆಯಿಂದ ಹೊಡೆದು ನೋಡಿ. ಅದರಲ್ಲಿ ನಿಮಗೆ ಗೊತ್ತಾಗಿರಬಹುದು ISI mark ಇರುವಂತಹ ಒಂದು ಪೈಪ್ನ ಸಾಮರ್ಥ್ಯ ಏನು, ISI mark ಇರದೇ ಇರುವಂತಹ ಲೋಕಲ್ ಕಂಪನಿಯ ಒಂದು ಪೈಪ್ನ ಸಾಮರ್ಥ್ಯ ಏನು ಅಂತ ನಿಮಗೆ ಗೊತ್ತಾಗಿರಬಹುದು. ಸೊ ನೀವೇ ಒಂದು ಯೋಚನೆ ಮಾಡಿ ನೋಡಿ, ನಿಮಗೆ ನಿಮ್ಮ ನೀರಾವರಿ ಪದ್ಧತಿಯಲ್ಲಿ ಯಾವ ಒಂದು ಪೈಪನ್ನು ನೀವು ಯೂಸ್ ಮಾಡ್ಕೋಬೇಕು, ದೀರ್ಘಕಾಲದ ಒಂದು ಬಾಳಿಕೆ ಬರಬೇಕು ಅಂತ ಹೇಳಿದರೆ ಯಾವ ಒಂದು ಪೈಪನ್ನು ಯೂಸ್ ಮಾಡಬೇಕು ಅಂತ ನಿಮಗೆ ಒಂದು ತಿಳಿದಿರಬಹುದು. ನೋಡಿ, ನೀವು ಯೋಚನೆ ಮಾಡಿ ನೋಡಿ. ಈಗ ಲಾಸ್ಟ್ ಒಂದು ಟೆಸ್ಟ್ ಮಾಡೋಣ ನಾವು, ಬೆಂಕಿಯಲ್ಲಿ ಒಂದು ಟೆಸ್ಟ್ ಮಾಡಿ ನೋಡೋಣ. ಜಸ್ಟ್ ಸ್ವಲ್ಪ ಒಂದು ಬೆಂಕಿ ಒಂದು ಧಗೆ ಏನಿದೆ ತಾಕಿಸಿ ಸ್ವಲ್ಪ ಟ್ವಿಸ್ಟ್ ಮಾಡಿ ನೋಡೋಣ ಏನಾಗುತ್ತೆ ಅಂತ ಹೇಳಿ. ಇದು ನೋಡಿ ಪ್ರಕಾಶ್ ಕಂಪ್ನಿದು ಲೋಕಲ್ ಪೈಪು, ಜಸ್ಟ್ ಬಿಸಿ ಮಾಡ್ತಾ ಇದಕ್ಕೆ. ನೋಡಿ, ಜಸ್ಟ್ ಸ್ವಲ್ಪ ಬಿಸಿ ಮಾಡಿದ್ದೇನೆ, ನೋಡಿ ಹೇಗಾಗ್ತಾ ಇದೆ. ಇದರಲ್ಲಿ ನಿಮಗೆ ಕಪ್ಲರ್ ಅಥವಾ ಕಾಲರ್ ಮಾಡಲಿಕ್ಕೆ ಆಗೋದಿಲ್ಲ ಇಂಥ ಪೈಪಲ್ಲಿ ನಿಮಗೆ. ಅದೇ ISI mark ಇರುವಂಥ ಪೈಪನ್ನು ನೋಡೋಣ ಈಗ. ನೋಡಿ, ಸ್ವಲ್ಪ ಬಿಸಿ ಮಾಡಿದ್ದೇನೆ ನೋಡಿ, ಏನು ಇಫೆಕ್ಟೇ ಬೀಳ್ತಿಲ್ಲ ಇದಕ್ಕೆ. ಇನ್ನೊಂದು ಸ್ವಲ್ಪ ಬಿಸಿ ಮಾಡೋಣ. ನೋಡಿ ಆಗ್ತಾ ಇದೆ, ಆದರೂ ಅಷ್ಟೇನು ಇದಾಗ್ತಾ ಇಲ್ಲ. ಫುಲ್ ಸ್ಟ್ರೆಂತ್ ಹಾಕ್ಬೇಕು ನಾನು, ಆವಾಗ ಆಗ್ತಾ ಇದೆ. ನೋಡಿ, ಎವಾನ್ ಪ್ಲಾಸ್ಟಿಂದ ಸ್ಟ್ರೆಂತ್ ಇದೆ ಇದರಲ್ಲಿ. ನೋಡಿ, ಇದು ಎವಾನ್ ಪ್ಲಾಸ್ಟ್, ಇದು ವಿಕಾಸ್ ಪೈಪ್. ನೋಡಿ, ಎರಡನ್ನು ಒಂದೇ ಸಲ ಮಾಡ್ತಾ ಇದ್ದೇನೆ.
ಒಂದು ಸೈಡ್ ಬಿಟ್ಟು.
ಅಯ್ಯಯ್ಯ.
ನೋಡಿ, ವಿಕಾಸ್ ಪೈಪ್ ನೋಡಿ, ಎರಡು ಒಂದೇ ನಾನು ಬಿಸಿ ಮಾಡಿದ್ದು. ವಿಕಾಸ್ ಪೈಪ್ ನೋಡಿ, ಇದು ನೋಡಿ ಎವನ್ ಪ್ಲಾಸ್ಟ್.
ಇದಕ್ಕೆ ಕೈಯಿಂದ ಫೋರ್ಸ್ ಆಗಿ ಫೋಲ್ಡ್ ಮಾಡಬೇಕು, ಅದು ತಾನಾಗೆ ಫೋಲ್ಡ್ ಆಗೋಯ್ತಲ್ಲ.
ಫೋಲ್ಡ್ ಮಾಡಬೇಕು. ಇದು ನೋಡಿ ಹೇಗಾಗ್ಬಿಟ್ಟಿದೆ ನೋಡಿ.
ಓಹೋ ಹೋ. ನೋಡಿದ್ರಲ್ಲ ವೀಕ್ಷಕರೇ, ಎಷ್ಟು ವ್ಯತ್ಯಾಸ ಇದೆ ಅಂತ.
ಇವಾಗ ನೋಡಿ, ಇದೆರಡು ಒಳ್ಳೆ ಕಂಪನಿ, ISI ಕಂಪನಿದು, 2 ಇಂಚಿಂದು ನೋಡೋಣ. ಇದು ಎಕ್ಸಾ, ಇದು ಎವನ್ ಪ್ಲಾಸ್ಟ್. ನೋಡೋಣ, ಇದೆರಡು ನೋಡೋಣ. ನೋಡಿ, ಸೇಮ್ ಬೆಂಕಿ ಕೊಟ್ಟಿದ್ದಾನೆ ಎರಡಕ್ಕೂ. ನೋಡೋಣ, ತೋರಿಸಿ ಇಲ್ಲಿ ನೋಡಿ, ಗಟ್ಟಿ ಇದೆ ನೋಡಿ. ಇದು ನೋಡಿ, ಇದು ಕೂಡ ಗಟ್ಟಿ ಇದೆ ನೋಡಿ. ಫುಲ್ ಬೆಂಕಿ ಕೊಟ್ಟಿದೆ ನೋಡಿ.
ಅಬ್ಬಬ್ಬಬ್ಬ.
ನೋಡಿ, ಗಟ್ಟಿ ಇದೆ, ಸ್ವಲ್ಪ ಬೆಂಡಾಗುತ್ತೆ ಫುಲ್ ಬಿಸಿ ಮಾಡಿದ್ದಕ್ಕೆ. ಇದು ಕೂಡ ನೋಡಿ, ಸ್ವಲ್ಪ ಬೆಂಡಾಗುತ್ತೆ.
ಅಂದರೆ ಕಾಲರ್ ಮಾಡಲಿಕ್ಕೆಲ್ಲ ಚೆನ್ನಾಗಾಗುತ್ತೆ.
ಕಾಲರ್ ಮಾಡಲಿಕ್ಕೆಲ್ಲ.
ISI ಇದ್ದಿದ್ರಿಂದ.
ISI mark ಇರೋದ್ರಿಂದ ಒಳ್ಳೆ ನಾವು ಇದು ಮಾಡ್ಬೋದು, ಕಾಲರ್ ಮಾಡ್ಬೋದು ಅಥವಾ ಕಪ್ಲರ್ ಮಾಡ್ಬೋದು ಇದರಲ್ಲಿ. ಸೊ ಹಾಗಾದರೆ ನೋಡಿದ್ರಲ್ಲ ವೀಕ್ಷಕರೇ ನೀವು, ISI mark ಇರುವಂಥ ಪೈಪ್ನ ಒಂದು ಸಾಮರ್ಥ್ಯ ಏನು, ISI mark ಇಲ್ಲದೆ ಇರುವಂಥ ಒಂದು ಪೈಪ್ನ ಸಾಮರ್ಥ್ಯ ಏನು ಅಂತೇಳಿ. ನಾನು ರೆಕಮೆಂಡ್ ಮಾಡೋದು ಏನಪ್ಪ ಅಂತ ಹೇಳಿದರೆ, ನೀವು ISI mark ಇರುವಂಥ ಯಾವುದೇ ಒಂದು ಕಂಪನಿಯ ಪೈಪನ್ನು ನೀವು ಯೂಸ್ ಮಾಡ್ಕೊಳ್ಬೋದು. ನಾವು ನಮ್ಮ ತೋಟಕ್ಕೆಲ್ಲ ಯೂಸ್ ಮಾಡೋದು ಬಜಾಜ್ ಪ್ಲಾಸ್ಟ್ ಒಂದು, ಎವನ್ ಪ್ಲಾಸ್ಟ್ ಒಂದು, ಅದೆರಡು ತುಂಬ ಚೆನ್ನಾಗಿ ಬರುತ್ತೆ. ಫಿನೋಲೆಕ್ಸ್ ಎಲ್ಲ ಚೆನ್ನಾಗಿ ಬರುತ್ತೆ. ಅವು ಯಾವುದೇ ಒಂದು ISI mark ಇರುವಂಥ ಪೈಪನ್ನು ನೀವು ಯೂಸ್ ಮಾಡ್ಕೊಳ್ಬಹುದು ಅಂತ ನಾನು ಹೇಳ್ತೇನೆ.